ಓಕೆ, ರೆಡಿ ಸರ್. ನಿನ್ನೆ ಕೂಡ ಎಲ್ಲ ಮತದಾರರನ್ನ ಮೀಟ್ ಮಾಡಿದ್ರಿ, ಮೆಂಬರ್ಸ್ ಗಳನ್ನ. ಅಲ್ಲೂ ಕೂಡ ಒಂದು ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿತ್ತು. ಇವತ್ತು ಅದರ ರಿಸಲ್ಟ್ ಗೊತ್ತಾಗ್ತಾ ಇದೆ. ಎಷ್ಟು ಖುಷಿ ಆಗ್ತಾ ಇದೆ?
ತುಂಬ ಸಂತೋಷ ಆಗುತ್ತೆ. ಯಾಕಂದರೆ ಇದು ಬರೀ ವೆಂಕಟೇಶ್ ಪ್ರಸಾದ್ ಹಾಗೂ ಅವರ ತಂಡಕ್ಕೆ ಜಯ ಅಲ್ಲ, ಇದು ಕ್ರಿಕೆಟ್ ಕೂಡ ಜಯ, ಕ್ರಿಕೆಟಿಗೆ ಜಯ ಇದು, ಅದೇ ಮುಖ್ಯ. ಎಲ್ಲ ನಾವು ಹೇಳಿದಾಗೆ ಹಲವಾರು ವರ್ಷಗಳಿಂದ, ಸುಮಾರು ಮೂರು ವರ್ಷದಲ್ಲಂತೂ ಕ್ರಿಕೆಟು ಒಂಥರ ಹಿಂದೆ ಹಿಂದೆನೇ ಇತ್ತು. ಅದರಿಂದ ಈ ತಂಡ ಖಂಡಿತವಾಗಿ ಅವರ ಒಂದು ಜವಾಬ್ದಾರಿಯಿಂದ ಸರಿಯಾದ ರೀತಿಯಾಗಿ ಕ್ರಿಕೆಟರ್ಗಳಿಗೆ ಹಾಗೂ ಮೇನ್ ಸ್ಟೇಕ್ ಹೋಲ್ಡರ್ ನಮ್ಮ ಕ್ರಿಕೆಟ್ಗೆ ಕ್ರಿಕೆಟ್ಗೆ ಯಾರು ಅಂದರೆ ಫ್ಯಾನ್ಸ್, ಅವ್ರಿಗೂ ಎಲ್ಲ ಎಲ್ಲ ಸ್ಟೇಕ್ ಹೋಲ್ಡರ್ಸ್ನು ಸರಿಯಾದ ರೀತಿಯಾದ ಒಂದು ಅವಕಾಶ ಕೊಟ್ಟು ಅವ್ರಿಗೊಂದು ನಿಮ್ಮೆಲ್ಲರ ಸಹಕಾರನೂ ಬೇಕು. ಅವ್ರಿಗೊಂದು ಒಳ್ಳೆಯ ರೀತಿಯಾದ ಒಂದು ಇಲ್ಲಿ ಸ್ಟೇಡಿಯಮಲ್ಲಿ ಖಂಡಿತವಾಗಿ ಅವರು ಹೇಳಿದ್ದಾರೆ, ಎಲ್ಲದಕ್ಕೂ ಸ್ವಲ್ಪ ಸಮಯ ಬೇಕಾಗತ್ತೆ. ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಅವರು ಹಾಗೂ ಎಲ್ಲ ಗೌರ್ಮೆಂಟ್ ಅಫಿಷಿಯಲ್ಸಿಂದ ಅವರಿಂದನೂ ಸಹಕಾರ ಬೇಕಾಗತ್ತೆ. ಖಂಡಿತ ಅವ್ರು ಕೊಡ್ತಾರೆ ಅಂತ ನನ್ನ ಒಂದು ಅನಿಸಿಕೆ ಹಾಗೂ ಅದನ್ನು ಕೇಳ್ಕೊತೀನಿ ನಾನು. ನಾವು ಎಲ್ಲ ಇವರು ಯಾವಾಗ ಹೋಗ್ತಾರೋ ಅವ್ರ ಜೊತೆ ಹೋಗಿ ಅದನ್ನು ಖಂಡಿತವಾಗಿ ಅವ್ರನ್ನ ಭೇಟಿ ಮಾಡಿ ಕ್ರಿಕೆಟ್ ಮತ್ತೊಮ್ಮೆ ಚಿನ್ನಸ್ವಾಮಿ ಸ್ಟೇಡಿಯಮಿಗೆ ಬರಬೇಕು. ಕ್ರಿಕೆಟರ್ಗೆ ಆ ಒಂದು ಕನಸಿರುತ್ತಲ್ಲ, ಚಿಕ್ಕ ಹುಡುಗರಿಗೆ ಹುಡುಗಿರಿಗೆ ಕನಸಿರುತ್ತೆ, ಕ್ರಿಕೆಟ್ ಆಡ್ಬೇಕು ನಾನು ಕರ್ನಾಟಕಕ್ಕೆ ಹಾಗೂ ಭಾರತಕ್ಕೆ ಅಂತ. ಆ ಕನಸಿನ ಕನಸಿಗೆ ಇವರು ಖಂಡಿತ ಅವ್ರನ್ನ ನಿರಾಶೆ ಮಾಡಲ್ಲ ಅಂತ ನನ್ನ ಒಂದು ಭಾವನೆ. Thank you.
ಹೊಸ ಅಧ್ಯಕ್ಷರು ತಮಗೂ ಕೂಡ ಒಂದು ಜವಾಬ್ದಾರಿಯನ್ನ ಕೊಟ್ಟರು. ಅಂದ್ರೆ ಹಿರಿಯ ಕ್ರಿಕೆಟಿಗರಿಗೆ ಒಂದು ಜವಾಬ್ದಾರಿ, ತಮ್ಮ ನೇತೃತ್ವ, ತಮ್ಮ ಜವಾಬ್ ಜೊತೆಗೆ ಹೋಗ್ತೀವಿ.
ಇಲ್ಲ, ನಾವು ಅಲ್ಲ ನಮ್ಮ ನಾವು ನಾವು ಕ್ರಿಕೆಟಿಗೆ ಯಾವಾಗಲೂ ಇರ್ತೀವಿ, ನಾವು ಯಾವತ್ತೂ ಕ್ರಿಕೆಟಿಂದ ದೂರ ಹೋಗೋಕ್ಕಾಗಲ್ಲ. ಅದರಿಂದ ನಮಗೆ ಒಂದು ಟೈಟಲ್ ಬೇಕು ಅಂತ ಏನಿಲ್ಲ. ಪ್ರೆಸಿಡೆಂಟ್ ಆಗೇ ಇರಬೇಕು, ಆವಾಗಲೇ ಕೆಲಸ ಮಾಡೋದು, ಅಥವಾ ನಾನು ಸೆಕ್ರೆಟ್ರಿ ಆಗಿರಬೇಕು, ಅಥವಾ ನಾನೊಂದು ಕಮಿಟಿ ಮೆಂಬರ್ ಆಗಿರಬೇಕು, ಅದರಿಂದನೇ ಕೆಲಸ ಮಾಡ್ತೀನಿ. ವಾತಾವರಣ ಸರಿಯಾಗಿರಬೇಕು. ಈಗ ವಾತಾವರಣ ಮತ್ತೊಮ್ಮೆ ಚೆನ್ನಾಗಿ ಬಂದಿದೆ. ಆದ್ದರಿಂದ ನಾವು ಖಂಡಿತ ಇಲ್ಲಿ ಬಂದು ಅವ್ರಿಗೆ ಸಹಕಾರ ಕೊಡ್ತೀವಿ. ನಮ್ಮಿಂದ ಏನಾಗುತ್ತೋ ಆ ಒಂದು ಬೆಂಬಲ ಇದ್ದೇ ಇದೆ. ನಮ್ಮ ಕೈಲಾಗಿದ್ದು ನಾವು ಖಂಡಿತವಾಗಿ ಅವ್ರಿಗೆ ಒಂದು ಸಪೋರ್ಟ್ ಅಂತ ಇದು ಮಾಡೇ ಮಾಡ್ತೀವಿ. Thank you.
Sir, ನೀವು ಹೇಳಿದ್ಮೇಲೆ ವಿಜಯ್ ಸರ್ ಮಾತಾಡ್ಸೇ ಮಾತಾಡ್ಸಿ ಸರ್. ಸರ್ ಬನ್ನಿ ಸರ್, ಪ್ಲೀಸ್ ಬನ್ನಿ ಬನ್ನಿ ಬನ್ನಿ.
ಮಾತಾಡಿಸಿ ನೀವು, ಅವರು ಮಾತಾಡಿಸಿ ಅವ್ರನ್ನ.
ಒಂದು ವಿಕ್ಟರಿ ಆಗಿದೆ, ದೊಡ್ಡ ಮಟ್ಟದ ವಿಕ್ಟರಿ ಆಗಿದೆ. ಎಷ್ಟು ಖುಷಿ ಆಗ್ತಾ ಇದೆ, ಏನ್ ಹೇಳ್ತೀರಿ?
ಯಾ, ಸಂತೋಷ ಆಗುವಂಥ ವಿಷಯನೇ, ಎರಡು ಮಾತು ಇಲ್ವೇ ಇಲ್ಲ. ವಿಕ್ಟ್ರಿ ಅಂತ ಬಂದ್ರೂ ಕೂಡ ಇದು ಜವಾಬ್ದಾರಿ. Already two thousand ten eleven ಟ್ವೆಲ್ವಲ್ಲಿ ನೋಡಿದ್ವಿ ನಾವು, ಜವಾಬ್ದಾರಿ ತೊಗೊಂಡಾಗ ಎಷ್ಟು ಕಷ್ಟ ಇದ್ರೂ ಕೂಡ ಎಷ್ಟು ಸಮಾಧಾನ ಆಗುತ್ತೆ ಅಂತ. ಒಟ್ಟಾರೆ ಹೇಳಿದ್ರೆ ಕರ್ನಾಟಕ ಕ್ರಿಕೆಟ್ ಇಂಪಾರ್ಟೆಂಟ್. ಕರ್ನಾಟಕ ಕ್ರಿಕೆಟ್ ಅಂದರೆ ಬರೀ ಬೆಂಗಳೂರಲ್ಲ, ಆರು ಝೋನ್ಸ್ ಇದೆ, ಡಿಸ್ಟ್ರಿಕ್ಟ್ಸ್ ಇದೆ, ಎಲ್ಲ ಕಡೆಯಿಂದನೂ ಹುಡುಗರು ಬರ್ತಾರೆ, ಅಕಾಡೆಮೀಸಿಂದ ಬರಬೇಕು ಮಕ್ಕಳು. ಸೊ ಎಷ್ಟು ಜನ ಹುಡುಗರು ಆಡ್ತಾ ಇದ್ದಾರೆ, ಅವ್ರು ಎಷ್ಟು ಸ್ಯಾಕ್ರಿಫೈಸಸ್ ಮಾಡಿರ್ತಾರೆ ತಂದೆ ತಾಯಿಗಳು, coaches, teams. So club cricket, college cricket, school cricket ಒಂದೇ ಅಲ್ಲ, ಇನ್ಫ್ರಾಸ್ಟ್ರಕ್ಚರ್ ಬೆಳಿಬೇಕು ಒಂದು. ಇನ್ನೊಂದೇನಂದ್ರೆ ಸ್ವಾರ್ಥ ಇಲ್ದಿರ ವೆಂಕಿ ಸಖತ್ತಾಗಿ ಹೇಳಿದ್ರು, ಒಳ್ಳೆ ಮಾತು ಹೇಳಿದ್ರು. ಈ ಟೀಮ್ ವಿ ಅಂತ ಹೇಳಿದ್ರು, ನಾನು ಮಾಡ್ತೀನಿ ಅಂತ ಹೇಳಿದ್ರೆ ನಾವು ಮಾಡ್ತೀವಿ ಅಂತ ಹೇಳಿದ್ರು. ಇದು ಒಳ್ಳೆ ನ್ಯೂಸೇನೆ. ಇನ್ಫ್ಯಾಕ್ಟ್ ಎಲ್ಲ ಕ್ರಿಕೆಟರ್ಸು ಒಳಗಡೆ ಒಳ್ ಒಟ್ಟಿಗೆ ಬಂತು ಅಂತಂದರೆ ಆಬ್ವಿಯಸ್ಲಿ ನಮ್ಮ association one of the best. ಈಗಲೂ ಕೂಡ ಸಖತ್ತಾಗಿದೆ ನಮ್ಮದು. ಕರ್ನಾಟಕ ಇಂಪಾರ್ಟೆಂಟು, ನಮ್ಮ ಕರ್ನಾಟಕ ಕ್ರಿಕೆಟ್ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದೀರಿ. ರಂಜಿ ಟ್ರೋಫಿ ಗೆಲ್ಲೋದು ಮುಖ್ಯ ಆಯಿತು ಅಂತಂದರೆ ಇಂಟರ್ನ್ಯಾಷನಲ್ ಕ್ರಿಕೆಟರ್ಸು ಆದಷ್ಟು ಬರ್ತಾರಲ್ಲ ಅದು. ಅದಕ್ಕೆ ಗ್ರಾಸ್ ರೂಟ್ ಲೆವೆಲ್ಗೆ ಎಷ್ಟು ಮಾಡೋಕ್ಕಾಗತ್ತೋ ಅಷ್ಟು ಸಪೋರ್ಟು ನಾವು ಕಮಿಟಿ ಇಲ್ಲ ಅಂದರೂ ಕೂಡ ಅನ್ಕಂಡೀಷ್ನಲ್ ಸಪೋರ್ಟ್ ಇದೆ ಈ ಟೀಮ್ಗೆ. ಸೊ ಎಲ್ಲ ಕ್ರಿಕೆಟರ್ಸು ಇದ್ದಾರೆ ಅಂತ ಗೊತ್ತು, ಮಿಕ್ಸ್ ಇದೆ ಅಂತ ಗೊತ್ತು, ಅಡ್ಮಿನಿಸ್ಟ್ರೇಟರ್ಸ್ ಇದ್ದಾರೆ ಅಂತ ಗೊತ್ತು. ಇದು ಒಳ್ಳೆ ಬಿಗಿನಿಂಗು. ಹಳೇದೇನಾಗಿದೆ ಅಂತ ಮರೆತು ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡುವಂಥ ಸಮಯ ಬಂದಿದೆ. ಯಾರು ಓಟಾಗಿ ಗೆಲ್ಸಿದ್ದಾರೆ ಈ ಅವ್ರಿಗೆ ನಿಜವಾಗ್ಲೂ thanks ಹೇಳಬೇಕಾಗುತ್ತೆ. ಇನ್ಫ್ಯಾಕ್ಟ್ ಕನ್ನಡ ಜನತೆಯ ಒಂದು ಆಶೀರ್ವಾದ ಅಂತ ಹೇಳ್ಬೇಕು. Thank you.